Hello, hi everyone, welcome to back my new blog. Video start ಮಾಡೋಕ್ಕಿಂತ ಮುಂಚೆ ನನ್ನೊಂದು ರಿಕ್ವೆಸ್ಟು ನಿಮ್ಮಲ್ಲಿ, ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Okay, let's go, video start ಮಾಡೋಣ ಬನ್ನಿ.
ಇದು ನೋಡ್ರಿ ನಮ್ಮ ಊರ ಹಳ್ಳದ ಲೊಕೇಶನ್ ನೋಡ್ರಿ. ಹಳ್ಳ ಎಲ್ಲ ಫುಲ್ ಬಂದದ. ಮಳೆ ರಾತ್ರಿ ಎಲ್ಲ ಮಳೆ ಫುಲ್ ಜೋರ ಅದ, ಅದಕ್ಕೆ ಹಳ್ಳ ಫುಲ್ ಬಂದದ ನೋಡ್ರಿ. ಇಲ್ಲ ಅಂತ ಆ ಕಡೆ ಎಲ್ಲ ಮಸ್ತ್ ಕಾಣ್ತದ ಇನ್ನ ಆ ಕಡೆ. ಇದು ಹೊಸ್ದಾಗಿ ಆಗ್ಯದ ನೋಡ್ರಿ ಬ್ರಿಡ್ಜು. ಅದ್ರ ಮ್ಯಾಲ ಬಂದಿಲ್ಲ, ಆದ್ರೆ ಕೆಳಗೆ ಅವ ನೀರು ಇನ್ನ. ನೋಡ್ರಿ ಗಾಯ್ಸ್, ಇಲ್ಲಿಂದ ಎಷ್ಟು ಭಾರಿ ಕಾಣತ್ತಂತ ಹಳ್ಳ. ಇದು ನಮ್ಮೂರು ಹಳ್ಳ ನೋಡ್ರಿ ಇದು. ಇದರ ಹೆಸರು ಗಂಗಾವತಿ ನದಿ ಅಂತ. ಹಳ್ಳದ ಹೆಸರು ಗಂಗಾವತಿ ನದಿ. ನೋಡ್ರಿ ಎಷ್ಟು ಭಾರಿ ಅದ ಹಳ್ಳ ಇದು. ಒಳ ಜಾಸ್ತಿ ಎತ್ತರ ನೋಡ್ರಿ, ಒಳ ಗಬಾಷ್ ಅದ. ಹೈಟ್ ಇನ್ನೊಂದು 4-5 ಫೀಟ್ ಆದ್ರೆ ಫುಲ್ ಬ್ರಿಡ್ಜ್ ಮೇಲೆ ಬಂದ್ಬಿಡ್ತಾವ ನೀರು. ನೀರು ಫುಲ್ ಆಗಾವ ಎಲ್ಲ ಅವತ್ತು. ಮಳಿ ಜೋರಾಗಿ ಬಂದ ಇಲ್ಲೆಲ್ಲ ನೋಡ್ರಿ. ಹೊಲಕ್ಕೆ ಹೊಂಟಿದೀನಿ, ಹೊಲಕ್ಕೆ. ನೀರು ನೋಡ್ರಿ ಎಷ್ಟೊಂದು ಫುಲ್ ಆಗೋಯ್ತಾ. ಈಗ ಸೀದಾ ನೀರು ಏನಾದ ನೋಡ್ರಿ, ನಮ್ಮೂರು ಹಳ್ಳಕ್ಕೆ ಹೋಗ್ತಾವ ಸೀದಾ ಹೋಗ್ತೀವಿ ನೀರು. ಈಗ ನಾವು ಮುಂದೆ ಏನು ನೋಡ್ಲತ್ತಿರಲ್ಲ, ಅಷ್ಟು ಹೊಲಗಳು ಫುಲ್ ನೀರು. ಮಳೆ ಬಂದು ಫುಲ್ ಹೆಸರು ಅಂತ ಒಣಗಿದಿತ್ತು. ಫುಲ್ ಒಣಗಿದ್ರೆ ಈಗ ಏನಾದ್ರು ಮಿಷನ್ ಹಚ್ಬೇಕಂದ್ರೆ ಈಗ ಬರಲ್ಲ, ಯಾಕಂದ್ರೆ ಈಗ ಹಸ್ರು ಜಾಸ್ತಿ ಆಗ್ಯದಲ್ಲ. ಅದಕ್ಕೆ ಈಗ ಹಚ್ಬೇಕಂದ್ರೆ ಮತ್ತೆ 8 ದಿನ 10 ದಿನ ಹೋಗ್ತದೆ. ಈಗ ಮತ್ತೆ 8 ದಿನ ಮತ್ತೆ ಹಳೆ ಮಳೆಗಿನ ಬಂತಾರೆ ಹೆಸರು ಲಾಸ್ಟ್ ಆಯ್ತು. ಪಾಪ ರೈತರಿಗೆ ಭಾಳ ಕಷ್ಟ ಆಗ್ತದೆ ಇವಾಗ. ಮ್ಯಾಗದ ಪೂರ ನಾಲಿದು ಪೂರ ಮ್ಯಾಗ್ಲಿಂತ ಸೀದಾ ಏನಾದ್ರು ಇವು ನೀರು ಸೀದಾ ನಮ್ಮ ಊರು ಹಳ್ಳಕ್ಕೆ ಹೋಗ್ತಾವ ನೋಡ್ರಿ. ಸೀದಾ ಹಿಂಗ್ಲಿಂತ ಹಿಂಗಾಶಿ ಪೂರ ನಾಲಾದ ಪೂರ ಇದು ನಮ್ಮೂರು ಹಳ್ಳಕ್ಕೆ ನಾಲು ಸೀದಾದು ಅಲ್ಲಿಗೆ ಹೋಗ್ತಾವ ನೀರು. ಓಸು ಅಷ್ಟು ಪೂರ ನೀರು. ಏನು ನೀರು ಎಲ್ಲಿಂತ ಬರ್ತಾವ ಅಂದ್ರೆ ಹೊಲ್ದಾಗ್ಲಿಂತ ಅಷ್ಟು ಜಾನಿ ನೀರು ಓಸು ನಾಲಿಗೆ ಬರ್ತಾವ.
ಹೋದ್ರಿ ಎಣ್ಣೆ ಬಳಿತೀರಿ ಬರ್ತೀರಿ, ಮಳೆ ಬಂದ್ರೆ ಆರಾಮ್ ಇರ್ತೀರಿ. ಏನಪ್ಪ ರಾತ್ರಿಯಾಗ ಅಂದ್ರೆ ಸ್ವಲ್ಪ ಇದಿರ್ತದ ಅಲ್ಲ.
ಏ ಕೆಸರು ಹೊಡಿಬೇಕ ಮಳೆ ಹಂಗೆ ಹಂಗೆ ಕಳಿಸ್ತಾರ ಹೊಲಗಳಿಗೆ.
ಹಂಗೆ ಕಳಿಸ್ತಾರ, ಹಂಗೆ ಕಳಿಸ್ತಾರ ಹೊಲಗ.
ಹೊಲ್ದಾಗ ಮತ್ತ ಎಣ್ಣೆ ಕಡ್ದೆ ಬಿಡ್ತಾರ.
ಈಗ ಅಂದ್ರೆ ಬೇಕಂದ್ರೆ ಹೊಲ ನೋಡ್ಲಕ್ ಕಳ್ಸ್ಯಾರ ಏನೋ ನೀರ್ ಇದ್ದು ಹೊಡಿಲಕ್ ಹೋಗಿದ್ದೆ ಬಿಟ್ಟೆ.
ನೀರು ಬಿಡ್ಲಾಕ ಕಳಿಸ್ತಾರ.
ನೀನ್ ಸೌಕರ್ ಬಂದಿನಲ್ಲ ಜೀಪ್ ತಗೊಂಡ. ನೀ 2 ಸೌಕರ್ ಬಂದಿದ್ದೆ, 2 ಸೌಕರ್ ಬಂದಿನ, 2 ಸೌಕರ್ ಜೀಪ್ ತಗೊಂಡ್ ಬಂದಿನ ಅಂದ್ರೆ
ಎರಡು ಸೊಗಸ್ ಎರಡು ಸೊಗಸ್ ಸಾವ್ಕಾರ ಬಂದ ಯಾವಾಗ
ಹೋಗಾನ ಸೌಕರ್ ಏನದ ಆರಾಮ್. ಏ ನಮ್ದೇ ನೋಡು ಗೌಣಿಕೆರ್ದ ಮಳಿ ಬಂತಂದ್ರ ಆಯ್ತು ಸುಮ್ಮನ್ ಮನ್ಯಾಗ ಕೂಡ ಒಂದ್ ತಿಂಗಳಾಯ್ತು ಮನ್ಯಾಗ ಇದೀನಿ ನೋಡು. ನಿಂದ ದಿನ ಕಂಟಿನ್ಯೂ ಮತ್ತ ದಿನ ಬಿಟ್ಟಿರ್ತಾರ ಅವ್ರು.
ನಮ್ ದಿನ ಕಂಟಿನ್ಯೂ ಇರ್ತದ ಕೆಲಸ.
ಅವ್ರು ಬಿಡಲ್ಲ ಒಂದ್ ದಿವ್ಸ ಬಿ. ಮಳೆ ಬಂದ್ರ ಬಿ ಬಾ ಅಂದ್ರಲ್ಲ ಬಿಡಲ್ಲ.
ಬಾಂತಾರೆ ಈಗ ಆಯ್ತ್ರಿ ಇರ್ಲಾಕತ್ತಾರ ಮನಿ ಕಡೆ ಅವ್ರು.
ಸೇಡಮಮ್ಮ ಭಾಷೆ ಸೇಡಮ್ ಯಾಕ ನೋಡ್ರಿ ನಮ್ಮ ಹುಡುಗರೆಲ್ಲ ತಿರುಪತಿಗೆ ಹೊಲಕ್ ಪ್ಲಾನ್ ಮಾಡತ್ತವ, ಹೋಗೋದೇ ಇಲ್ಲ ಇನ್ನ. ಬರೀ ಇದು ಹೇಳತ್ತಾವ, ಬರೀ ಪ್ಲಾನ್ ಮಾಡೋದ ಅಟ್ಟೆ, ಹೋಗೋದಿಲ್ಲ.
ಮೂಡ್ರ ಒಂಬರಿ ಎಲ್ಲಿಗನ ಇವ್ರ ಮೂರೇ ಕಡೆ
ಮೂರ್ ಕೊಡ್ಲವ
ಅಂದ್ರ ಅವನ ಮನುಷ್ಯ ಮಾತಾಡ್ತಾನೆ.
ಹೇಳಲ್ಲ ಏನ್ ಗೊತ್ತವ ರೊಕ್ಕನ ಮಸ್ತವಲ್ಲ ರೊಕ್ಕ ಕಾರ್ ತುಂಬ ರೊಕ್ಕ ಅವನ ಮೇಲೆ.
ಆ ಕಾರ್ ತಗೊಂಬಂದ್ರೆ ಕನ್ನಡ್ತಾನ ಗತಿ ಏನಂದ್ರ ನೋಡಲ್ಲ ನೋಡಲ್ಲ.
ಇದು ನಮ್ಮೂರಿನ ಸರ್ಕಾರಿಯ ಪ್ರಾಥಮಿಕ ಶಾಲೆ, ಪ್ರೈಮರಿ ಶಾಲೆ, ಗೌರ್ಮೆಂಟ್ ಸ್ಕೂಲು. ಪ್ರತಿ ವರ್ಷನೇ ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ಈ ವರ್ಷ ಕೂಡ ತುಂಬ ಚೆನ್ನಾಗಿ ಆಚರಿಸ್ತಾರೆ. ಅಂದರೆ ಬೇರೆ ಇವತ್ತು ಹುಡುಗರು ಜಾಸ್ತಿ ಇಲ್ಲ, ಕಮ್ಮಿ ಇದ್ದಾರೆ.
ಇವತ್ತು
ಪ್ರತಿ ವರ್ಷ ಜಾಸ್ತಿನೇ ಇರ್ತಾರೆ ಹುಡುಗರೆಲ್ಲ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಕಿರಿಯ ಉರ್ದು ಪ್ರಾಥಮಿಕ ಶಾಲೆ.
ಭಾರತ ಭಾಗ್ಯ ವಿಧಾತ.
79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಧ್ವಜಾರೋಹಣ ಕಾರ್ಯಕ್ರಮ. ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಊರಿನ ಹಿರಿಯರು ಆಗಿರ್ತಕ್ಕಂಥ
ಇವರು ನಮ್ಮೂರು ಗುರುಗಳು ವೇದಿಕೆ ಮೇಲೆ ಹೋಗ್ತಾರೆ.
ಈ ಒಂದು ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನ ಬಯಸ್ತೇನೆ. ಸ್ವಾಗತ ಸುಸ್ವಾಗತವನ್ನ ಬಯಸ್ತೇನೆ. ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಅದಕ್ಕೆ ಕಲಬುರಗಿ ಜಿಲ್ಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನ ಬಯಸ್ತೇನೆ.
ಏನ್ ನಿಮ್ದೇನು ಡ್ಯಾನ್ಸ್ ಇಲ್ಲ ನಿಮ್ದು? ಹಲೋ ಗೈಸ್, ನೋಡ್ರಿ ಫಂಕ್ಷನ್ ಮುಗಿತಿದ್ದಂಗೆ ನಾವೆಲ್ಲ ಹುಡುಗರು ಬಂದಾರ ವಾಲಿಬಾಲ್ ಆಡಮ ಅಂತೇಳಿ. ನಾನು ಜಾಸ್ತಿ ದಿನ ಆಯ್ತು ವಾಲಿಬಾಲ್ ಆಡಲ್ದು. ಇವತ್ತು ವಾಲಿಬಾಲ್ ಆಡ್ಬೇಕಂತ ಡಿಸೈಡ್ ಮಾಡೀವಿ ನೋಡ್ರಿ. ಫುಲ್ ಎಲ್ಲ ಹುಡುಗರು ಬಂದಾರ್ರಿ, ಇನ್ನೊಂದು ಇಬ್ಬರು ಬರೋರು ಬಾಕ್ಯಾರ ಅಷ್ಟೇ. ಹುಡುಗರು ಫಂಕ್ಷನ್ ಮುಗಿತಿದಂಗೆ ಊಟ ನಡೀತದ ಹುಡುಗರದು. ನೋಡ್ರಿ ಈಗ ನಾವು ಸಣ್ಣಗಿರ್ಲತ್ತೀವಿ ಮತ್ತು ಹಿಂಗೆ ತಿಲ್ಲತ್ತೀವಿ. ತಂದು ಕೊಟ್ರ ಸಾಲಾಗಿಂದ ಉಗ್ಗಿ ಅಂದ್ರೆ ಅನ್ನ ತಿಂತೀವಿ, ಉಗ್ಗಿ ಸ್ಪೆಷಲ್ ಇದು. ಇವತ್ತು 15 ಆಗಸ್ಟ್ ಅದ, ಅದಕ್ಕೆಲ್ಲ ಉಗ್ಗಿ ಮಾಡ್ಯಾರ. ಉಗ್ಗಿ ತಿಲ್ಲತ್ತೀವಿ, ಮಸ್ತ್ ಆಗದ ಭಾಳ. ಅಂದ್ರೆ ಏನಿಲ್ಲ, ಒಂದು ನಾವು ಒಂದು 12 ವರ್ಷದಿಂದ ತಿಂದೀವಿ, ಮತ್ತೆ ಫಸ್ಟ್ ಟೈಮ್ ಸಾಲಾಗ ತಿಲ್ಲತ್ತೀವಿ.
18 ವರ್ಷ ಅಲ್ಲ,
ಎಷ್ಟು ವರ್ಷ ಆಯ್ತು?
18 ವರ್ಷ ಐತಲ್ಲ ಬಂತು.
ಒಂದು 18 ವರ್ಷ ಕೆಳಗೆ ತಿಂದೀವಿ ನೋಡ್ರಿ ನಾವು ಊಟ ಶಾಲೆಯಲ್ಲಿ ಪ್ರೈಮರಿದಾಗ. ಈಗ ಮತ್ತೆ ಏನದ ಅಂದ್ರೆ ಈಗ 2025ರಲ್ಲಿ ತಿಲ್ಲತ್ತೀವಿ ನೋಡ್ರಿ.
ನೋಡ್, ನಮ್ಮ ಅಣ್ಣ ಬರ್ಡೇ ಕರ್ಕೊಂಡು ಅಂದ್ರೆ ನಮ್ಮ ಮನೆ ಮೇಲೆ ಕರ್ಕೊಂಡು ಹೋಗಲ್ಲ ಅಣ್ಣ. ಇದ್ರ ಹೇಳ್ಬೇಕು ನೀವು ಯೂಟ್ಯೂಬ್ ಚಾನಲ್ದವ್ರೆಲ್ಲ. ಬಾ ಅಣ್ಣ, ಹಿಂಗೆ ಲೈವ್ ತುಂಬ.
ಗೈಸ್, ನಮ್ಮ ಮುರುಗೇಶ್ ಅಣ್ಣವ್ರ ಈಗ ಬರ್ತಡೇ ಕೊಟ್ಟಾರ ನೋಡ್ರಿ.
ಹೇಳ್ಬೇಕು ನೀವೇ, ಅದೆಲ್ಲ ಹೇಳಿನಲ್ಲ, ಅದೇ ಇವ್ರೇ ನೋಡ್ರು. ಏನ್ ಗಡ್ಡಿ ಮನ.
ಗಜ್ಮಾ.
ಹೆಂಗಾರ ಮಾಡಿ ಅವನಿಗೆ ಪೂರಾ ಇವನೇ ಏನಂತಾರಪ್ಪ ಶಿವ ಏ ಬಾ ಆಶ್ಮನ್ ಬರ.
ಫೈನಲಿ ವಾಲಿಬಾಲ್ ಸ್ಟಾರ್ಟ್ ಮಾಡಿದೆವು ನೋಡ್ರಿ. ನಾನು ಹೊರಗೆ ನಿಂತಿದ್ದೀನಿ. ಕರೆಕ್ಟ್ ಆಗಿದ್ದಾರೆ ಆರಾರು ಜನ.
ಹಲೋ ಗಾಯ್ಸ್, ನೋಡ್ರಿ ನಮ್ಮ ಹುಡುಗರೆಲ್ಲ ಸುಸ್ತಾಗಿಬಿಟ್ಟವ್ರೆ. 3 ಮ್ಯಾಚ್ ಸೋತವ್ರೆ, ಆಪೋಸಿಟ್ 3 ಮ್ಯಾಚ್ ಗೆದ್ದವ್ರೆ. ಇದು ಫೈನಲ್ ಇದೆ, ಅವ್ರಿಗೆ ಫೈನಲ್ ಇದೆ. ನಾವು ಒಂದು ಸೆಟ್ ಸೋತಿದ್ದೀವಿ. ತುಂಬ ಕಷ್ಟ ಆಗ್ತಿದೆ ಹುಡುಗರಿಗೆ, ನಮ್ಮ ಹುಡುಗರಿಗೆ. ನನಗಂತೂ ಸುಸ್ತಾಗಿ ನಾನು ಹೊರಗಡೆ ಬಂದಿದ್ದೆ. ಆಪೋಸಿಟ್ ಹುಡುಗರು ತುಂಬಾ ಆ್ಯಕ್ಟಿವ್ ಆಗಿದ್ದಾರೆ, ನಮ್ಮ ಹುಡುಗರೇ ಸ್ವಲ್ಪ ಸುಸ್ತಾಗಿದ್ದಾರೆ ನೋಡಿ ನಮ್ಮ ಹುಡುಗರು. ಈ ಸಲ ನಮಗೆ ಬಂತು ಪಾಯಿಂಟ್. ಈಗ ಇಲ್ಲೆಲ್ಲ ಫಂಕ್ಷನ್ ಮುಗಿದಿದೆ. ಫಂಕ್ಷನ್ ಮುಗಿದಿರೋದ್ರಿಂದ ನಾವೆಲ್ಲ ವಾಲಿಬಾಲ್ ಆಡ್ತಾಯಿದ್ದೀವಿ. ವಾಲಿಬಾಲಲ್ಲಿ ಕಬಡ್ಡಿ ಪ್ರಾಕ್ಟೀಸ್ ಮಾಡ್ತಾವ್ರೆ. ಇಲ್ಲಿ ನಾ ಎಷ್ಟೊತ್ತು ವಾಲಿಬಾಲ್ ಆಡಿದೆ, ನಾನು ಸುಸ್ತಾಗಿ ಹೊರಗೆ ಬಂದುಬಿಟ್ಟೆ.